ದೃಷ್ಟಿಯಿಂದ ಒಳ್ಳೆಯದು. ಅಪೀಲ್ ಮಾಡ್ತೀವಿ ನಾವು.
ಸರ್, ತಾವೇನಾದರೂ ಹೈಕಮಾಂಡ್ಗೆ ಏನಾದ್ರು ಹೋಗ್ತಾರೆ?
ಅಲ್ಲ,
AICC ಅಧ್ಯಕ್ಷರು ರಾಜೀನಾಮೆ ಇದ್ದಾರೆ.
ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರು ಬರ್ತಾರೆ.
ಇಲ್ಲ, ನಿಯೋಗ ಯಾರು ತಗೊಂಡೋಗ್ಬೇಕು ಅಂತ ಏನೋ ಇದೆಯಾ ಸರ್?
ಇಲ್ಲ ಇಲ್ಲ, ಯಾವುದು ನಿಯೋಗಿಲ್ಲ. ಈಗ ಮತ್ತೆ ಈಗ ಅವ್ರಿಗೆ ನೀವು ಹೇಳಿದ್ರಲ್ಲ, ಹೇಳಿ ಕಳಿಸಿದಾರೆ ವಾಪಸ್ ಹೋಗಿ ಅಂತ, ಬಂದು ನಾವು ಏನು ಮಾಡೋರು?
ಅಹಿಂದ ನಿಯೋಗ ಸರ್,
ಮತ್ತೆ ನಾವು ಹಂಗೆ ವಾಪಸ್ ಬರ್ಬೇಕಾಗತ್ತೆ.
ಅಹಿಂದ ನಿಯೋಗ ಸರ್, because ನಿಮ್ಮ ನಿಯೋಗ ತುಂಬಾ ಸ್ಟ್ರಾಂಗ್ ಆಗಿದೆ. ಅಹಿಂದ ಬ್ಯಾಕಪ್ ಅನ್ನ ನೀವು ತಗೊಳ್ತಿದ್ದೀರಾ.
ಇಲ್ಲ ಇಲ್ಲ ಇಲ್ಲ, ಹೈಕಮಾಂಡ್ ಸ್ಟ್ರಾಂಗ್ ಇದೆ, ನಾವು ಸ್ಟ್ರಾಂಗ್ ಇಲ್ಲ. ಹೈಕಮಾಂಡ್ ಸ್ಟ್ರಾಂಗ್ ಇದೆ ನಮ್ಮಲ್ಲಿ.
ಯತೀಂದ್ರ ಅವರು ನಿಮ್ಮನ್ನ ಸ್ಟ್ರಾಂಗೆಸ್ಟ್ ಲೀಡರ್ ಅಂತ ಅನೌನ್ಸ್ ಮಾಡಿದ್ದಾರೆ ಸರ್.
ಹೈಕಮಾಂಡ್ ಸ್ಟ್ರಾಂಗ್ ಇದ್ರೆ ಸರ್, ಇಲ್ಲಿ ತನಕ ಈ ಬೆಳವಣಿಗೆ ನಡೀದೇ ಇರೋ ತರ ಕಂಟ್ರೋಲ್ ಮಾಡ್ಬೋದಾಗಿತ್ತು. ಹೈಕಮಾಂಡ್ ಸ್ಟ್ರಾಂಗ್ ಇದ್ದಿದ್ರೆ MLAಗಳು ಹೋಗಿ ಡೆಲ್ಲಿ ತನಕ ಅಪೀಲ್ ಮಾಡುವಂತ ಪರಿಸ್ಥಿತಿನೇ ಸೃಷ್ಟಿ ಆಗ್ತಾ ಇರ್ಲಿಲ್ಲ.
ಇಲ್ಲ ಇಲ್ಲ, ಹಾಗೇನಿಲ್ಲ, ಮಾಡ್ತಾರೆ. ಇಲ್ಲೇ
ಉಸ್ತುವಾರಿಗಳ ಗಮನಕ್ಕೆ ಎಲ್ಲಾ ವಿಚಾರ ಇದೆಯಲ್ಲ ಸರ್, ಉಸ್ತುವಾರಿಗಳು ತಲೆ ಕೆಡಿಸ್ಕೊಂಡಂಗಿಲ್ಲ, ಬೆಳವಣಿಗೆ ಆಗ್ಲಿ ಅಂತ ಬಿಟ್ಟಿರಂಗ್ ಕಾಣ್ತಾ ಇದೆ.
ಇಲ್ಲೇ ಇಲ್ಲೇ ಹೇಳೋಣ, ಇಲ್ಲೇ CM ಮಾಡ್ತಾರೆ, DCM ಅದಾರೆ, ಇವರೇ ಮಾಡ್ತಾರೆ. ಇಲ್ಲೇ ಬಗೆಹರಿಸೋಣ.
ಸರ್,
सर, कुछ दिनों पहले।
ಕರ್ನಾಟಕ
KPCC ಅಧ್ಯಕ್ಷರ ವಿಚಾರ ಏನು?
ನಿನ್ನೆ DK Suresh ಅವರು ಸಹ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡ್ಕೋತಾರೆ, ಕೊಟ್ಟ ಮಾತು ತಪ್ಪಲ್ಲ ಅಂತ ಮಾತಾಡ್ತಾ ಇರ್ತಾರೆ.
ಅವ್ರಿಬ್ರು ಕೂಡಿಸೇ ಮಾಡ್ಲತ್ತ ಹೇಳೋರಲ್ಲ, ಇಬ್ಬರು ಕೂಡಿಸಿ ಲೀಡ್ರ್ ಕೂಡಿ ಹೇಳಿ ನಿಮ್ಮ ಉತ್ತರಕ್ಕೆ
ಕೊಟ್ಟ ಮಾತು ಅದೇ ಸರ್, ಕೊಟ್ಟ
ಏನ್
ಪ್ರಶ್ನೆಗೆ
ಮಾತು
ಕೊಟ್ಟ ಮಾತು
ಉತ್ತರ ಹೇಳಿ.
ಅನ್ನೋ ಪ್ರಸ್ತಾಪ ಆಗ್ತಾ ಇದೆ ಸರ್ ಈಗ.
ಏನು?
ನಾವು ಹೇಳಲಿಕ್ಕೆ ಆಗೋಲ್ಲ, ನಾವು CM ಹಾಕೊಂಡಿಲ್ಲ, ಅಧ್ಯಕ್ಷ ಹೋಗಿ ಕೊಟ್ಟಿಲ್ಲ, ಇದು ನೀವು ಹೇಳುವಂಥದ್ದು ಯಾವುದೋ ನಮಗೆ ಅಪೀಲ್ ಆಗೋಲ್ಲ. ಅವ್ರಿಗೇನು ಹೇಳಲ್ಲ, ಇದೇ ನಮ್ಮ DCM CM ಹೇಳ್ತಾರೆ ಅವ್ರಿಗೆ. ಆಮ್ಯಾಗ ಅದು ಡೆಲ್ಲಿ ನೆಕ್ಸ್ಟು.
ಸರ್, ಅವ್ರು ಹೆಂಗ್ ಹೇಳ್ತಾರೆ ಸರ್, ನಾನು 5 ವರ್ಷ ಅಂತ ಅವ್ರು ಹೇಳ್ತಾರೆ, ಇವ್ರು ನನಗೆ ಬೇಕು ಅಂತ ಇವ್ರು ಕೇಳ್ತಾ ಇದ್ದಾರೆ, ಇವರೇ ಹಿಂದಿನ ಹೇಳ್ತಿದ್ದಾರೆ.
ಅದಂಗೆ ಅವ್ರ ಜವಾಬ್ದಾರಿ ಅಲ್ಲದ, ಅವ್ರ ಜವಾಬ್ದಾರಿ ಅಲ್ಲದ, ಇಬ್ರದ್ದು ಜವಾಬ್ದಾರಿ, ಬೋತ್ ಲೀಡ್ರ್ ಜವಾಬ್ದಾರಿ.
ಅದೇ ಇಬ್ರು ಜವಾಬ್ದಾರಿ ಮರ್ತ್ಬಿಟ್ಟಿದಾರಲ್ಲ ಸರ್, ಎಲ್ಲ ಅಲ್ಲಿ MLAಗಳು ಹೋಗಿ ಶುರು ಆಯ್ತು, ಎಲ್ಲ ಆಯ್ತು.
ಹೇಳ್ಬೇಕದು. ಇಲ್ಲ ಅಂದ್ರೆ ಪಾರ್ಟಿ ಬಡವಾಗ್ತೈತೆ. ಹೇಳ್ಬೇಕು, ಅವರು ಡ್ಯೂಟಿ ಅದು. ಇಬ್ಬರು ಕುಂತು ನಿಮ್ಮನ್ನೆಲ್ಲ ಕರೆಸಿ ಆರಾಮಾಗಿ ಕುಣಿಸಿ ಎಲ್ಲ ಹೇಳಬೇಕು, ಏನೇನಾಗಿದೆ 30 ತಿಂಗಳಲ್ಲಿ, ಏನು ಮಾಡಿದ್ವಿ, ಏನು ಮಾಡ್ತಾಯಿದ್ವಿ, ಗೊಂದಲ ಯಾಕೆ ಸೃಷ್ಟಿ ಆಗಿದೆ ಅವ್ರು ಹೇಳಿದ್ರೆ ಕ್ಲಿಯರ್ ಆಗೋದು. ಇಲ್ಲಾಂದರೆ ಈ ಕಡೆ ಒಬ್ರು ಯಾರು ಏನು ಹೇಳ್ತಾರೆ, ಆ ಕಡೆ ಒಂದು ಹೇಳ್ತಾರೆ, ಡೆಲ್ಲಿ ಒಂದು ಏನು ಹೇಳ್ತಾರೆ, ಇದೇ ಚರ್ಚೆ ಆಗ್ತಾಯಿದೆ.
ಅಲ್ಲ ಸರ್, ಅದು ನಿಜನಾ ನಾಲ್ಕು ಗೋಡೆ ಮಧ್ಯೆ ಆಗಿರೋ ಅಧಿಕಾರ ಹಂಚಿಕೆ ವಿಚಾರ?
ಅವ್ರಿಗೆ ಹೇಳ್ತೀವಿ, ಅವ್ರಿಗೆ ಪ್ರೆಸ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತೀವಿ, ನೀವೇ ಕ್ಲಾರಿಟಿ ಕೊಡಿ ಅಂತ. ನೋಡೋಣ ಅದೆಲ್ಲ. ಅದಕ್ಕೆ ನಾವು ಉತ್ತರ ಹೇಳಲಿಕ್ಕೆ ನಾನು ಡೆಲ್ಲಿಯಲ್ಲಿ ಆ ಸಮಯದಾಗ ಇರಲಿಲ್ಲ, ಇಲ್ಲೇ ಇದ್ದೀವಿ ಬೆಂಗಳೂರಲ್ಲಿ.
ಜನರ ಮುಂದೆ ನಿಮ್ ಸಾಧನೆಯನ್ನು ಹೇಳ್ಕೊಳ್ಳುವಂತ ಸಂದರ್ಭದಲ್ಲಿ ಇದೆಲ್ಲ ಬೇಕಾ ಅಂತ ಸರ್.
ರಾಜಕೀಯ ಎಲ್ಲ ನಡೀತಿ ಹೀಗೆ ಅಂತ ಒಂದೊಂದು ನಡೀತೈತಿ. ಮಳೆ 4 ತಿಂಗಳು ಮಳೆ ಆಗ್ತೈತಿ, 4 ತಿಂಗಳು ಬಿಸಿಲು, 4 ತಿಂಗಳು ಚಳಿಗಾಲ ಇರ್ತೈತಿ, ಸುತ್ತಾಗ್ತಿರ್ತದೆ, ಅದು ಹಾಗೆ ಇರ್ತೈತಿ.
ನೀವು ಕೊಟ್ಟ ಮಾತು ಒಂದ್ ಕಡೆ, ಇನ್ನೊಂದ್ ಕಡೆ ಅಫಿಷಿಯಲಿ AICC ಘೋಷಣೆ ಮಾಡಿದ್ದನ್ನೇ ಇನ್ನೂ ಏನು ಮಾಡೋಕ್ಕಾಗಿಲ್ಲ. KPCC ಲೋಕಸಭೆ ತನಕ ಇರ್ತಾರೆ, ಆಮೇಲೆ ಬದಲಾಯಿಸ್ತೀವಿ ಅಂತ ಹೇಳಿದ್ರು.
ಇರ್ಬೋದು
ಅಫಿಷಿಯಲಿ ಘೋಷಣೆನೇ ಮಾಡೋಕ್ಕಾಗ್ತಾ ಇಲ್ಲಲ್ಲ.
ನೆಕ್ಸ್ಟು ಹೊಸದಾಗುವವರೆಗೆ ಇದ್ದವರನ್ನ ಮುಂದುವರಿತಿದ್ದಾರೆ. ಯಾವಾಗ ಅವ್ರು ಡಿಸಿಷನ್ ತಗೋತಾರೆ. ಈಗ ಯಾಕೆ ಅದಕ್ಕೆ ನಾವು ಅಷ್ಟು ಅರ್ಜೆಂಟ್ ಏನಿದೆ?
ಅಲ್ಲ, DK Suresh ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಳಿ ಅಂತ CM ಅವ್ರಿಗೆ ಹೇಳ್ತಾ ಇದ್ದಾರೆ.
ಅಲ್ಲ, ನೀವು ಕೂಡ ಹಿಂದೆ ನಿಂತ್ಕೊಂಡಿದ್ರಿ.
ಆ 2.5 ವರ್ಷದ ವಿಚಾರವನ್ನ ಎತ್ತಾ ಇದ್ದಾರೆ. ಆದ್ರೆ ಒಂದೇ ವರ್ಷಕ್ಕೆ KPCC ನಿರ್ಧಾರ ಆಗಿತ್ತು, ಬಟ್ ಅವರು ಅದನ್ನ ತ್ಯಜಿಸಿಲ್ಲಲ್ಲ ಸರ್.
ಇದನ್ನು ನೀವು CM ಅವ್ರು ಕೇಳಿದ್ರು, ನಿನ್ನ ಚಾಮರಾಜನಗರಲ್ಲಿ ಹೇಳಿದ್ದಾರೆ, ಇದಕ್ಕೆ ಉತ್ತರ ಹೇಳಿದ್ದಾರೆ, 3-4 ಸರಿ ಅವ್ರು ಉತ್ತರ ಹೇಳಿದ್ದಾರೆ. ಇನ್ನು ನಾವು ಅವ್ರ ಪರವಾಗಿ ಹೇಳಲಿಕ್ಕೆ ನನಗೆ ಅಸಾಧ್ಯ, ಹೇಳೋದಕ್ಕೆ ಕಷ್ಟ.